ಈಗ ಹಂಗಾರೆ ಒಂದು ಮಾತು ಮಾಡ್ಬಿಡ್ರಿ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಶ್ ಕೊಟ್ಟು ಬಿಡ್ತೇನೆ. ಅವ್ರದ್ದು ಆಗಲ್ಲ, ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು. ನೀವು ನೀವೇ ಅವ್ರ ನಡುವೆ ಹೋಗಿ ಯಾರು ಹಂಚಿಕೆ ಮಾಡ್ತೀರಿ ಮಾಡ್ರಿ. ಎಲ್ಲ ಬಂದಿಲ್ಲ ಅಂದ್ರೆ ಈಗ ಯಾರಿಗೆ ಮಾತಾಡೋಣ್ರಿ? ಈಗ ಇವೆಲ್ಲ ದಿಲೀಪ್ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ ಈಗ. ಈಗ ಓಪನ್ ಈಗ ಅವ್ರು ಅಡ್ಜಸ್ಟ್ ಮಾಡ್ಕೊತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಳ್ಳಿ. ಅವ್ರು ಮಾಡ ನಾನು ಅಷ್ಟು ಏನೋ ಮಾಡ್ತೀನಿ ಮಾಡ್ತೇನೆ. ಅಲ್ಲ ಅಲ್ಲ, ಇವರು ಅಂದ್ರೆ ವ- ಮಧ್ಯಸ್ಥಿ ವಯಸ್ಸಾಗಿ ಕರೆಕ್ಟ್ ಮಾಡ್ತಾರೆ. ಈಗ ಈ- ಈಗ ನೀವು ನೀವು ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ. ರಾಜಕಾರಣದಾಗ ಬಹಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತದೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾರಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಕಡೆ ಯಾರ್ಯಾರು ಬಂದು ಮಾತಾಡ್ಯಾರು ಏನೇನು ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನಂತ ಗೊತ್ತೈತೆ ನಮ್ಗೆ. ಯಾಕಂದ್ರೆ ಅಂದ್ರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹತ್ತೊಂಬತ್ತನೇ ತಾರೀಕಿಗೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆ ಆಗತೈತಿ. ಈಗಾಗಲೇ ಒಂದು ಆರು ಅವಿರೋಧ ಆಗಿದಾವು, ಇನ್ನೊಂದು ಸ್ವಲ್ಪ ನಾಳೆ ಅವಿರೋಧ ಆಗ್ಬೋದು ಅಥವಾ ಇಲೆಕ್ಷನ್ನೂ ಆಗ್ಬೋದು. ಹದಿನಾರು ಜಾಗಕ್ಕ ಇಲೆಕ್ಷನ್ ಆಗತೈತಿ. ಯಾಕಂದ್ರೆ ಇದನ್ನ ಒಂದೆರಡು ಸಲ ನಾ ಯಾವಾಗೂ ಹೇಳಿದ್ದೀನಿ, ಜನರಿಗೆ ಮರುವಿನ ಶಕ್ತಿ. ಡಿ ಸಿ ಸಿ ಬ್ಯಾಂಕ್ ಮುರುಗೋಡ್ ಮಹಾಂತಜ್ಜ ಅವ್ರ ಪೂಜೆಯೊಂದಿಗೆ ಪ್ರಾರಂಭ ಆದಂತ ಬ್ಯಾಂಕ್ ಇದೆ. ಮುರುಗೋಡ್ ಮಹಾಂತಜ್ಜ ಮ್ಯಾಲ್ ಕುಂತ್ಕೊಂಡು ಎಲ್ಲ ನೋಡ್ತಿರ್ತಾನ. ಆದ್ರೆ ಇತ್ತೀಚಿನ ಯುವ ಜನಾಂಗಕ್ಕ ಈ ಮುರುಗೋಡ್ ಬ್ಯಾಂಕಿನ ಅಥವಾ ಮಹಾಂತಜ್ಜನ ಬ್ಯಾಂಕಿನೊಳಗ, ಡಿ ಸಿ ಸಿ ಬ್ಯಾಂಕಿನೊಳಗ ಏನೇನಾಗಿದಾವ ಹಿಂದ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇವತ್ತ ಜಿಲ್ಲೆಯ ಒಂದು ಪ್ರಭಾವಿ ರಾಜಕೀಯ ಕುಟುಂಬ, ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ಮಂತ್ರಿ ಆದಂತ ಒಂದು ಜಾರಕಿಹೊಳಿ ಕುಟುಂಬ ಇವತ್ತ ಅಧಿಕಾರದ ಚುಕ್ಕಾಣಿ ತಾವು ಹೇಳಿದವ್ರನ್ನ, ತಾವು ಹೇಳಿದವ್ರ ಬಟ್ ಮಾಡಿದವ್ರನ್ನ ಅಧ್ಯಕ್ಷ ಕುಂಡಿಸ್ಬೇಕಾದ್ರ, ಯಾಕಂದ್ರ ನಮ್ ಸರ್ವೆ ಪ್ರಕಾರ ಹೆಚ್ಚ ಕಡಿಮೆ ಜಾರಕಿಹೊಳಿ ಕುಟುಂಬ ಯಾರನ್ನ ಕೈ ಮಾಡಿ ತೋರಿಸ್ತಾರಲ್ಲ ಅವ್ರ ಅಧ್ಯಕ್ಷ ಆಗುವಂತ ಎಲ್ಲಾ ವರದಿಗಳ ನಮಗ್ ಬರತ್ತಾವ. ನಮ್ ಸಾಬ್ ರಿಪೋರ್ಟ್ ತಂದ ನನಗ. ಯಾಕಂದ್ರ ಒಟ್ಟಾರೆ ಆದ್ರೆ ಈ ಪರಿಶ್ರಮದ ಹಿಂದ ಒಂದ್ ದಿವ್ಸ ಅಲ್ಲ, ಎರಡ್ ದಿವ್ಸ ಅಲ್ಲ, ತಿಂಗಳಲ್ಲ, ವರ್ಷ ಅಲ್ಲ, ಮೂವತ್ತು ವರ್ಷದ ಪರಿಶ್ರಮ ಐತಿ.
ಈ ಜಾರಕಿಹೊಳಿ ಕುಟುಂಬ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ನ ತಮ್ಮವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ತಾವ ಒಂದು ಆಡಳಿತ ನಡೆಸಬೇಕಾದ್ರ ಮೂವತ್ತು ವರ್ಷ ಸತತ ಪ್ರಯತ್ನ ಮಾಡಿದಾರ. ಅನೇಕ ಬಾರಿ ತಮ್ಮ ಅಭ್ಯರ್ಥಿಗಳನ್ನ ಹಾಕಿದಾರ. ಕೆಲವು ಮಂದಿಗೆ ಲಾಸ್ಟ್ ಕಡೆ ಚುನಾವಣೆ ಒಳಗ ಮೆಜಾರಿಟಿ ಆಗ್ಲಾರ ಸಪೋರ್ಟ್ ಮಾಡಿ ಮತ್ತೊಬ್ಬರನ್ನ ಅಧ್ಯಕ್ಷ ಮಾಡಿದಾರ. ಆದ್ರೆ ಈ ಬಾರಿ ಅವ್ರದೇ ಪೆನಲ್ಲಿನ ಒಬ್ರ ಅಧ್ಯಕ್ಷ ಉಪಾಧ್ಯಕ್ಷರು ಮಾಡೋ ಸಾಧ್ಯತೆ ಐತೆ. ಅವ್ರು ಯಾರು ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಆದ್ರ ಅದ್ರ ಹಿಂದ ಒಮ್ಮೆ ಸತೀಶ್ ಜಾರಕಿಹೊಳಿ ಅವರು, ಈಗಿನ ಉಸ್ತುವಾರಿ ಮಂತ್ರಿ, ಕೋಪ್ ಆಗಿದ್ರು. ಅವ್ರು ಯಾರೋ ಒಂದ ನಿಧನರಾದಂತ ಜಾಗಕ್ಕ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಡೈರೆಕ್ಟರ್ ಆಗಿದ್ರು. ಬಾಲಚಂದ್ರ ಜಾರಕಿಹೊಳಿ ಅವರು ಒಮ್ಮೆ ಸೋಲ್ತಾರೆ ಡಿ ಸಿ ಸಿ ಬ್ಯಾಂಕ್ Ashok Pujari ಅವ್ರ ವಿರುದ್ಧ ತೊಂಬತ್ನಾಲ್ಕು ತೊಂಬತ್ತೈದರಾಗೇನೋ ಇರಬಹುದು ಅದ. ಸೋಲ್ತಾರ ಬಾಲಚಂದ್ರ ಜಾರಕಿಹೊಳಿ. ಸೋತಾಗ ಅವರ ಒಂದಿಲ್ಲ ಒಂದು ದಿವಸ ನಾನು ಈ ಬ್ಯಾಂಕಿಗೆ ನಾ ಹೇಳಿದವರನ್ನ ಚೇರ್ಮನ್ ಆಗ್ಬೇಕಂತ ಶಪಥ್ ಮಾಡಿದಂತ ಬಾಲಚಂದ್ರ ಜಾರಕಿಹೊಳಿ ಅವರು ಇವತ್ತ ಸಮೀಪದಾರ. ಯಾಕಂದ್ರ ಒಟ್ಟಾರೆ ಇವತ್ತ ಜಿಲ್ಲಾದಾಗ ನಾವ್ ಯಾರ ಅವ್ರು ಬರುದಿಲ್ಲ ಇವ್ರು ಬರ್ತಾರ ಅಂತ ಹೇಳುದಿಲ್ಲ. ಆದ್ರೆ ನಮಗ್ ಬಂದು ವರ್ತಮಾನದ ಪ್ರಕಾರ ಡಿ ಸಿ ಸಿ ಬ್ಯಾಂಕ್ ಅವರ ಸತೀಶ್ ಜಾರಕಿಹೊಳಿ ಅವರಾಗ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಯಾರನ್ನ ಅಧ್ಯಕ್ಷ ಮಾಡ್ತಾರಲ್ಲ ಅವರ ಅಧ್ಯಕ್ಷರಾಗ್ತಾರ. ಆದ್ರ ಈ ಒಂದು ರಾಜಕಾರಣ ಮಾಡೋರ್ಗೆ ನಾ ನಾಳೆ ಬೆಳಿಗ್ಗೆ ಹೇಳ್ಗುಡ್ದ ಎಂ ಎಲ್ ಎ ಆಗ್ತೀನೋ, ನಾಳೆ ಬೆಳಿಗ್ಗೆ ಹೇಳ್ಗುಡ್ದ ಆ ಬ್ಯಾಂಕ್ ನಮ್ಮವರನ್ನ ಆರಿಸಿ ಬರ್ತಾರೋ, ಆ ಬ್ಯಾಂಕ್ ನಮ್ಮನ್ನ ಎಲ್ಲೂ ಬಿಟ್ಟು ಹೋಗುದಿಲ್ಲ, ಆ ಸಮಾಜ ಈ ಸಮಾಜ ಇದು ಇನ್ನೂ ಅದ ಆಗ ಈಗ ಸದ್ಯ ಪರಿಸ್ಥಿತಿ ಒಳಗ ಆಗ್ಲಾರ್ದಂತ ಮಾತ. ಯಾಕಂದ್ರ ಒಂದು ಜಾರಕಿಹೊಳಿ ಕುಟುಂಬ ಯಾವುದೇ ಮಾಡ್ಬೇಕಾದ್ರ ವ್ಯವಸ್ಥಿತವಾಗಿ ದೂರದೃಷ್ಟಿ ಇಟ್ಕೊಂಡ್ ರಾಜಕಾರಣ ಮಾಡ್ತಿರ್ತಾರ. ಯಾಕಂದ್ರ ಮೂವತ್ತು ವರ್ಷದ ಒಂದ್ ಅವರ ಆ ಬ್ಯಾಂಕ್ ನಮ್ಮವರನ್ನ ಅಧ್ಯಕ್ಷ ಆಗ್ಬೇಕನ್ನುವಂತ ಒಂದ್ ಅವ್ರೇನ ದೃಢ ಸಂಕಲ್ಪ ಮಾಡಿದ್ರಲ್ಲ, ಇವತ್ತು ಅದ್ರ ಸಮೀಪದಾರ. ಅಂದ್ರ ಒಂದ್ ಯಾವುದೇ ನಾವು ಉದ್ದೇಶ ಈಡೇರಿಸ್ಕೋಬೇಕಾದ್ರ ಬೆಳಿಗ್ಗೆ ಹೇಳ್ಗುಡ್ದ ಮಾಡಕ್ ಆಗುದಿಲ್ಲ, ಬೆಳಿಗ್ಗೆ ಹೇಳ್ಗುಡ್ದ ಅದ್ ಕಬ್ಜಾ ತಗೊಳಕ್ ಆಗುದಿಲ್ಲ, ಬೆಳಿಗ್ಗೆ ಹೇಳ್ಗುಡ್ದ ನಮ್ಮವ್ರನ್ನ ಅಧ್ಯಕ್ಷ ಮಾಡಕ್ ಆಗುದಿಲ್ಲ. ಇವತ್ತು ಅವ್ರು ಯಾವ್ದೇ ಜಿಲ್ಲಾದಾಗ ರಾಜಕಾರಣ ಮಾಡ್ಬೇಕಾದ್ರ ಹತ್ತು ಹದಿನೈದು ವರ್ಷ ಪರಿಶ್ರಮ ಪಡ್ತೈತಿ ಜಾರಕಿಹೊಳಿ ಕುಟುಂಬ. ಆದ್ರ ಉಳ್ಕಿ ನಾಯಕರ ಮಲ್ಕೊಂಡ್ ಹೇಳ್ಗುಡ್ದ ಅವ್ರ ರಾಜಕಾರಣ ಮಾಡಿ ಮುಗಿಸಿರ್ತಾರ. ಅದಕ್ಕ ಒಂದ ಯಾವುದೇ ಒಂದ ಉದ್ದೇಶ ಈಡೇರ್ಬೇಕಾದ್ರ ಬಹಳ ಟೈಮ್ ಇರ್ತೈತಿ. ಅದ ಯಾರನ್ನ ಎಬಸ್ಬೇಕಾಗ್ಲಿ, ಯಾರನ್ನ ಕುಂಡಿಸ್ಬೇಕಾಗ್ಲಿ, ಯಾರನ್ನ ಮನಿಗೆ ಹಚ್ಬೇಕಾಗ್ಲಿ, ಅದು ಹಿಂದ ಬೆಳಕಾಗ್ಬಿಡ್ದ ಆಗುವಂತ ವಿಷಯ ಅಲ್ಲ. ಅದು ಟೈಮ್ ತುಂಬಿ ಬರ್ಬೇಕು. ಈಗ ನೋಡ್ರಿ, ಅವ್ರು ಮೂವತ್ತು ವರ್ಷದ ಪರಿಶ್ರಮಕ್ಕ ಈಗ ತಕ್ಕ ಪ್ರತಿಫಲ ಸಿಗುವ ಸಾಧ್ಯತೆ ಐತಿ, ಅದು ನಮ್ ಸಾಬ್ ತಂದು ವರದಿ ಪ್ರಕಾರ. ಅದಕ್ಕ ಅವರು ಹಿಂದ ಈ ಬ್ಯಾಂಕಿಗೆ ಯಾವಾಗ ಅಲ್ಲಿ ಅವ್ರನ್ನ ಸೋಲಿಸಿದ್ರಲ್ಲ, ಅವಾಗಿಂದ ಮೂವತ್ತು ವರ್ಷ ಸತತ್ ಪರಿಶ್ರಮ ಪಟ್ಟ ಇವತ್ತವರ ಬ್ಯಾಂಕಿಗೆ ಆ ಮಟ್ಟಕ್ಕ ಬಂದು ನಿಂತೈತೆ ಒಂದ್ ರಾಜಕೀಯ ಜಾರಕಿಹೊಳಿ ಕುಟುಂಬ. ಇದಕ್ಕ ನಿಮ್ ಗಮನಕ್ಕೆ ಇರ್ಲಿ ಅಂತೇಳಿ, ಜಿಲ್ಲೆ ಜನತೆ ಗಮನಕ್ಕೆ ಇರ್ಲಿ ಅಂತ ಇದನ್ನ ಹೇಳತ್ತೇನೆ. ಮತ್ತೆ ಮತ್ತೊಂದು ಎಪಿಸೋಡ್ ಮಾಡಿ ಟೋಟಲ್ ಆ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಹೇಳ್ತೇನೆ. ಅನಮಠ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.